ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಗೊಲ್ಲರ ಹೊಸಳ್ಳಿ ಗ್ರಾಮದ ಜಿಕೆ ಮಧು ಅವಿರೋಧವಾಗಿ ಆಯ್ಕೆಯಾದರು. ಇದೇ ವೇಳೆ ನೂತನ ನಿರ್ದೇಶಕರಾಗಿ ಶ್ರೀನಿವಾಸ್ ಅವರನ್ನು ಸಂಘಕ್ಕೆ ಕೋಪ್ ಮಾಡಿಕೊಳ್ಳಲಾಯಿತು. ಈ ಇಬ್ಬರನ್ನು ಶಾಸಕ ಸಿಎನ್ ಬಾಲಕೃಷ್ಣ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ರಾಜ್ಯ ಮಾರಾಟ ಮಹಾಮಂಡಳಿಯ ನಿರ್ದೇಶಕ ಪುಟ್ಟಸ್ವಾಮಿಗೌಡ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧಿಕಾರಿಗಳು, ಸಿಬ್ಬಂದಿಗಳು, ಗೊಲ್ಲರ ಹೊಸಳ್ಳಿ, ಕುರುವಂಕ ಸೇರಿದಂತೆ ವಿವಿಧ ಗ್ರಾಮದ ಮುಖಂಡರು ನೂತನ ಅಧ್ಯಕ್ಷರನ್ನು ಅಭಿನಂದನೆ ಸಲ್ಲಿಸಿದ್ದಾರೆ.
ನೂತನ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿರುವಂಥ ಶ್ರೀಯುತ ಮಧುರವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿರ್ದೇಶಕರಾಗೂ ಕೂಡ ಆಯ್ಕೆಯಾಗಿರುವಂಥ ಶ್ರೀನಿವಾಸ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿರುವಂಥ ನಮ್ಮ ಸಿ ಇ ಒ ರಾಮು ಹೇಗಿತ್ತು, ಈಗ ಹೇಗಾಗಿದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ವಂತ ಕಟ್ಟಡವನ್ನು ಹೊಂದೋದ್ರ ಮೂಲಕ ಬಾಡಿಗೆ ರೂಪದಲ್ಲೂ ಕೂಡ ನೀವು ಸೊಸೈಟಿಗೆ ಹೆಚ್ಚಿನ ಅನುದಾನ ಬರ್ತಕ್ಕಂಥದ್ದಕ್ಕೆ ಅವಕಾಶ ಕೂಡ ಮಾಡಲಾಗಿದೆ. ಈ ಸೊಸೈಟಿ ಮೂಲಕ ಪಡಿತರ ವಿತರಣೆಯೂ ಕೂಡ ಇವತ್ತು ಡಿ ಕಾಳೆನಹಳ್ಳಿ ಇರ್ಬೋದು, ನಾಗಸಮುದ್ರ ಇರ್ಬೋದು, ಮಾರೇನಹಳ್ಳಿ, ಯಾಚೇನಹಳ್ಳಿ, ಮಳ್ಳೇನಹಳ್ಳಿ ಎಲ್ಲ ಕಡೆಗೂ ಕೂಡ ನಮ್ಮ ಸೊಸೈಟಿಯಿಂದನೇ ಅಲ್ಲಿ ಹೋಗಿ ನಮ್ಮ ಸುಲಭವಾಗಿ ನಮ್ಮ ಜನರಿಗೆ ಪಡಿತರ ವಿತರಣೆ ಮಾಡಲಿಕ್ಕೂ ಕೂಡ ಸೊಸೈಟಿ ವಿಶೇಷವಾಗಿ ಎಲ್ಲ ಕ ಕ್ರಮವನ್ನು ವಹಿಸಿದೆ. ಇವತ್ತು ಮಧು ಕೂಡ ಅಪೇಕ್ಷೆ ಅವ್ರಿಗೆ ಅಧ್ಯಕ್ಷ ಆಗಬೇಕು ಅನ್ನೋ ರಿಕ್ವೆಸ್ಟ್ ಇತ್ತು. ಎಲ್ಲ ನಿರ್ದೇಶಕರುಗಳ ಒಂದು ಸಹಕಾರದಿಂದ ಇವತ್ತು ನಮ್ಮ ಸೂಚನೆ ಮೇರೆಗೆ ಇವತ್ತು ಅವರು ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಗಳಲ್ಲಿ ಇವತ್ತ ಕುಡಿಯ ನೀರು ಸೌಲಭ್ಯ ಇರ್ತಿದ್ದಿಲ್ಲ. ನಾನು ನೋಡಿ ಮಟ್ಟಿಗೆ ಸಣ್ಣ ಹುಡುಗನಿಂದ ನಮ್ಮೂರಿಗೆ ಒಂದೇ ಬಾವಿ ಇದ್ದದ್ದು. ಇವಾಗ ಇಪ್ಪತ್ತೈದು ಮೂವತ್ತು ಬಾವಿಗಳನ್ನ ಕೊಸಿ ಕುಡಿಯ ನೀರಿನ ಇದು ಇದನ್ನೇ ಸಹ ಅವರು ತ್ಯಾಗವನ್ನ ಮಾಡಿದ್ದಾರೆ. ಹಂಗಾಗಿ ದಯಮಾಡಿ ಅವ್ರು ಮುಂದೆ ಮುಂದೆ ನಮ್ಮ ಕೆರೆ ಕಟ್ಟೆಗಳು ತುಂಬಿಸಿದ್ದಾರೆ. ಮತ್ತು ನಮ್ಮ ಸೊಸೈಟಿಗೆ ಗೊಲ್ಲರಹೊಸಳ್ಳಿಗೆ ಹೆಚ್ಚು ಹೆಚ್ಚುವರಿ ಹೊಸ ಲೋನನ್ನು ಕೊಡ್ತಕ್ಕಂಥ ದಾಖಲೆ ಮೀರಿ ನಿಜವಾಗ್ಲೂ ಕೊಟ್ಟಿದ್ದಾರೆ. ಮುಂದಿನ ನಿಂತು ಹಣ ಇನ್ನೂ ಹೆಚ್ಚುವರಿ ಹೊಸ ಲೋನ್ಗಳು ಕೊಡಬೇಕು ದಯಮಾಡಿ ಅಂತ ಹೇಳಿ ಹೇಳಿ ಅವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು.
ಕಸ್ಬಾ ಸೊಸೈಟಿ ಇಡೀ ಚನ್ನರಾಯಪಟ್ಟಣ ತಾಲೂಕಲ್ಲೇ ಕೂಡ ಒಂದು ಹೆಸರುವಾಸಿಯಾಗಿದೆ. ಅದಕ್ಕೆ ಕಾರಣಕರ್ತರು ನಮ್ಮ ಶಾಸಕರು. ಪ್ರತಿಯೊಂದಕ್ಕೂ ಕೂಡ ಇವತ್ತು ಮದುವೆ ಇರ್ಬೋದು, ಒಂದು ಕಾರ್ಯ ಇರ್ಬೋದು, ನಮಗೆ ಯಾವುದೇ ಒಂದು ಕಾರ್ಯ ಇದ್ರೂ ಬಂದು ಕೇಳ್ಕೊಂಡಾಗ ಅವ್ರನ್ನ ಹೆಚ್ಚುವರಿ ಲೋನ್ ಆಗಿ ಈ ಸೊಸೈಟಿ ಪ್ರತಿಯೊಂದು ಈ ಸೊಸೈಟಿಲಿ ರಮೇಶ್ ಅಣ್ಣವರು ಪ್ರಮುಖ ಪಾತ್ರ ವಹಿಸಿ ನಮಗೆಲ್ಲರಿಗೂ ಕೂಡ ಹೆಚ್ಚಿನ ಒಂದು ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ಹಳ್ಳಿಗಳಲ್ಲಿ ಸುಮಾರು ನಮ್ಮ ಊರಿನ ನಲವತ್ತು ನಾಲ್ಕು ಟ್ಯಾಂಕ್ಗಳಿದೆ. ಅವರು ತಾಲೂಕ್ ಪಂಚಾಯತಿಂದ ಹಿಡಿದು ಈಗ ಎಮ್ ಎಲ್ ಎ ಮೂರು ಸತಿ ಆಗಿದ್ರು ಕೂಡ ಅಲ್ಲಿ ಮೂವತ್ತಾರು ಟ್ಯಾಂಕ್ಗಳನ್ನ ನಮ್ಮ ಊರಿಗೆ ಕೊಟ್ಟಿದ್ದಾರೆ. ಇಂಥ ಕೊಡುಗೆ ಕುಡಿಯೋ ನೀರಿನ ಸೌಲಭ್ಯ ಕೊಟ್ಟಿರ್ತಕ್ಕಂಥ ಅವರಿಗೆ ಇನ್ನೂ ಕೂಡ ಈ ಒಂದು ದೇವರು ಅವರಿಗೆ ಇನ್ನೂ ಕೂಡ ಆರೋಗ್ಯ ಆಯಸ್ಸು ಎಲ್ಲ ಕೊಡ್ಲಿ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡ್ಕೊಳ್ತಾ ಈ ಒಂದು ಮಾತಾಡೋದು.